ಸರ್ ಇವರು ನಮ್ಮ ಸಚಿತ್ರನ್ ಮನ್ಯಾಗಿನವ್ರು ಸರ್, ರಮೇಶ್ ಅಂತ ಹೇಳಿ ಕೆಂಪವಾಡದವ, ಕೈಪಟ್ಟು ಬಾರಿಸ್ತಕ್ಕಂತ ಒಬ್ಬ ಹುಡುಗ, ಅವಳು ಕೂಡ ಒಳ್ಳೆ ಹಾಡ್ತಕ್ಕಂತಕ್ಕಿ. ಇಬ್ರದು ಹೋದ ವರ್ಷ ಮದುವೆ ಆಗ್ಯದ, ಚಂದಾಗಿ ಸಂಸಾರ ಮಾಡ್ಕೊತ ಹಾಲ್ ಮತದ ಸಿದ್ಧರ ಇತಿಹಾಸವನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಾ ಇದ್ದಾರೆ. ನಿಮ್ ಸೇವೆ ಹಿಂಗ ಹಾಲ್ ಮತದಲ್ಲಿ ಬೆಳಿಬೇಕು, ಇಬ್ರು ಮನಸ್ಸು ಒಂದಾಗಿರ್ಬೇಕಂತ ಹೇಳಿ ನಮ್ಮ ಕಂಕನೋಡಿ ಗ್ರಾಮಸ್ಥರ ಪರವಾಗಿ ನಿಮಗ ತುಂಬಾ ಹೃದಯದ ಬಹುಶಃ ವಿಶೇಷವಾಗಿರ್ತಕ್ಕಂತ ಇದು ರುಂಬಾಲ ಸರ್. ರೇಷ್ಮೆ ರುಂಬಾಲ್ ಎಲ್ಲಿ ಮಾಡಿರುದಿಲ್ಲ, ನಲ್ವತ್ತು ರೂಪಾಯಿ ರುಂಬಾಲ್ ಮಾಡ್ತಾರೆ ಎಲ್ಲಾ ಕಡೆ. ಆತರ ರೇಷ್ಮೆ ರುಂಬಾಲ್ ಮಾಡಿದ ಎಲ್ಲಿ ಅಂತ ಕಂಕನೋಡಿ ಗ್ರಾಮದಾಗ ರಮೇಶ ನೆನಪಿಡಿಬೇಕು ಈ ಊರು ಅಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ಪದ್ಯವನ್ನು ಪ್ರಾರಂಭಿಸಬೇಕು ವಿನಂತಿ.
ಹೌದು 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 ಹೌದು.
ದರುಶ
ಶನಕ
ಏ ಭಂಡಾರ ಒಡೆಯ ಭವದಾಗ ಬಂದನ ಭಕ್ತರ
ಉದ್ಧಾರಕ
ಭಕ್ತರ ಉದ್ಧಾರಕ.
ಆ ಮುಮ್ಮೆಟ್ಟ ಗುಡ್ಡಕ ಹೋಗುನು ಬರ ಬರ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಬರ, ಮುತ್ಯಾನ ದರ್ಶನಕ ಭಂಡಾರ ಒಡೆಯ ಭವದಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಹೋಮದ ಕಂಬಳಿ
ನೇಮದ ಬೆತ್ತ
ಭಂಡಾರ ಚೀಲ
ಬಲಕ
ಸರ್ವ ಸಾಹಿತ್ಯ ಸಂಬಾನ ಬಂದನ
ಕರ್ಕೊಂಡ ಬಂದಾನ ಈ ಭವಕ.
ಶಿವಪುರ ಹಟ್ಟ್ಯಾಗ ಶಿವನಿಗೆ ನೆನದಾನ ಮುಮ್ಮೆಟ್ಟ
ಶಿವನಿಗೆ ಇಳಸಿ ಮುಮ್ಮೆಟ್ಟಕ ನೆನದಾನ ಮುಮ್ಮೆಟ್ಟಕ
ನೆನದಾನ ಮುಮ್ಮೆಟ್ಟ ಏ ಮುಮ್ಮೆಟ್ಟ ಗುಡ್ಡಕ್ಕ
ಹೋಗುನು ಬರೋ ದರ್ಶನಕ
ಮುತ್ಯಾನದ ಭಂಡಾರ ಒಡೆಯ ಭವದಾಗ ಬಂದನ
ಭಕ್ತರ ಉದ್ಧಾರಕ.
ಭಕ್ತರ ಉದ್ಧಾರಕ.
ಆ ಮುಮ್ಮೆಟ್ಟ ಗುಡ್ಡಕ ಹೋಗುನು ಬರೋ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಬರೋ, ಮುತ್ಯಾನ ದರ್ಶನಕ ಭಂಡಾರ ಒಡೆಯ ಭವದಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಬ್ರಹ್ಮ ವಿಷ್ಣು ಮಹಾದೇವ ಮೂರ್ ಮಂದಿ ತಿಳ್ಕೊಂಡ್ರು ತಮ್ಮ
ತಮ್ಮ ಮನಕ
ಆಳಿನ ಆಳಾಗಿ ಅವತಾರ ತೊಟ್ಟಾರ ಅಂಶದನ.
ಅಂಶದ ಸೇವಕ. ಆ
ಏ ಮಾದಣ್ಣ ಮಂಗರಾಯ ಖರನೆ ಮಲ್ಕಾರಿ ಸಿದ್ದಮ್ಮ
ಮಾಡ್ಯಾರ ಕಾಯಕ, ಮಾಡ್ಯಾರ ಕಾಯಕ.
ಮಾಡ್ಯಾರ ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್.
ಬರ ಬರಿಲಾಕ
ಈಗಿನ ಹುಡುಗರು ಸಾಲಿ ಕಲಿಯ ತರ ದನ
ದನ ಕಾಯುದಕ, ದನಗಳ ಕಾಯುದಕ.
ದನ ಕಾಯುದಕ್ಕ.
ಏ ಮುಮ್ಮೆಟ್ಟ ಗುಡ್ಡಕ ಹೋಗುನು ಬಾರೋ ಬಾರೋ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಬಾರೋ, ಮುತ್ಯಾನ ದರ್ಶನಕ. ಭಂಡಾರ ಒಡಿಯ ಬೌದಾಗ ಬಂದಾನ ಧರ್ಮದ ರಕ್ಷಕ, ಭಕ್ತರ ಉದ್ಧಾರಕ.
ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಏನ ನಿನ್ನ
ಕಿನಕನ ಬಣ್ಣ
ಒಳದಂಗ ಚಿನ್ನ ಅಂತಿದ್ದೀರನ.
ಕೋಲಾರದ ಬೀಡ.
ಏ ಮುತ್ತಿನೊಳಗ.